ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G T V Kannada news. ನಾನು ಲಕ್ಷ್ಮೀ ಬಿರಾದಾರ್. ಸಿದ್ದರಾಮಯ್ಯ ತಿಲಕದ ವಿಚಾರವಾಗಿ ಪ್ರತಿಕ್ರಿಯಿಸಿದ ಯತ್ನಾಳ್. ವಿಜಯಪುರ ನಗರ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಮಾಧ್ಯಮದ ಮುಂದೆ ದೇವೇಗೌಡರದ್ದು ಒಂದು ನಾಟಕದ ಕಂಪನಿ ಇದ್ದ ಹಾಗೆ, ಒಮ್ಮೆ ಕ್ಷಮೆ ಕೇಳ್ತಾರೆ, ಒಮ್ಮೆ ಬೈತಾರೆ. ಕೊಡಗಿನಲ್ಲಿ ಕೂಡ ಬಿಸ್ಕೆಟ್ ಬಿಸಾಕುವ ಕೆಲಸ ಮಾಡಿದ್ದರು. ರೇವಣ್ಣ ಒಳ್ಳೆಯ ಕೆಲಸಗಾರರು, ಆದ್ರೆ ಅವರು ಮಂಡ್ಯ, ಮೈಸೂರು, ಹಾಸನಕ್ಕೆ ಸೀಮಿತರಾಗಿದ್ದಾರೆ. ದೇವೇಗೌಡರು ರೇವಣ್ಣನವರಿಗೆ ಮನೆಯಲ್ಲಿಯೇ ಬುದ್ಧಿವಾದ ಹೇಳಬೇಕು. ನಮಗೆ ಕರ್ನಾಟಕದಲ್ಲಿ ಯಾರು ಕೇಳುವವರಿಲ್ಲ ಅಂದುಕೊಂಡಿದ್ದಾರೆ ಎನ್ನುವ ಜೊತೆಗೆ ಸಿದ್ದರಾಮಯ್ಯ ತಿಲಕದ ವಿಚಾರವಾಗಿ ನಾಳೆಯಿಂದ ನಾವು ಭಂಡಾರ ಹಚ್ಚಿಕೊಳ್ಳುತ್ತೇವೆ. ಹಾಲು ಮತ ಒಂದು ಶ್ರೇಷ್ಠ ಮತ, ನಾವು ಕೂಡ ನಾಳೆಯಿಂದ ಭಂಡಾರ ಹಚ್ಚಿಕೊಳ್ತೇವೆ. ಟೊಪ್ಪಿಗೆ ಹಾಕಿಕೊಳ್ಳಲು ಬರುತ್ತೆ, ನಾಮ ಹಚ್ಕೊಂಡ್ರೆ ಏನಾಗುತ್ತೆ? ಹಿಂದೂ ಸಮಾಜದ್ದು ಭಾವನೆಗಳಿವೆ, ಅದಕ್ಕೆ ಸೃಷ್ಟೀಕರಣ ನೀಡದೆ ಹಿಂದೂ ಸಮಾಜಕ್ಕೆ ಕ್ಷಮೆ ಕೇಳಬೇಕು. ಹಾಲು ಮತ ಶ್ರೇಷ್ಠ ಮತ, ಭಂಡಾರವನ್ನ ನಾನು ಹಚ್ಕೊಳ್ತೇನೆ ಎನ್ನುವುದರ ಜೊತೆಗೆ ಸಿದ್ದರಾಮಯ್ಯ ಸೆಕ್ಯುಲರ್, ನಾನು ಕಮ್ಯುನಿಲ್ ಎಂದ್ರು.
ಏನೋ ಅವ್ರದ್ದು ಆಟೋ ಅದೊಂದು ನಾಟಕ ಕಂಪ್ನಿ ಇದ್ದಂಗೆ ಅವರೆಲ್ಲ ಒಮ್ಮೆ ಕ್ಷಮೆ ಬಿಡೋದು, ಒಂದು ಬೈದು. ಆದ್ರೆ ರೇವಣ್ಣವ್ರಿಗೆ ಅವರು ಮನ್ಯಾಗನೇ ಸ್ವಲ್ಪ ಬುದ್ಧಿವಾದ ಹೇಳೋದು ಒಳ್ಳೆಯದು. ಯಾವ ರೀತಿ ಮೊನ್ನೆನೂ ಕೊಡಗು ಇದು ಗ ಇದು ಆದಾಗೂ ಬಿಸ್ಕೆಟ್ ಒಗೆಯೋದು ಅವ್ರು ಮಾಡುವಂಥದ್ದು ನೋಡಿದ್ರೆ ಒಂದು ರೀತಿ ಏನು ನಮ್ಮನ್ನ ಯಾರೂ ಏನು ಕೇಳೋದಿಲ್ಲ ಕರ್ನಾಟಕದಾಗ ಅನ್ನೋ ರೀತಿ ನಡೆದದ. ಒಳ್ಳೆಯದಲ್ಲ. ರೇವಣ್ಣವ್ರು ಒಳ್ಳೆಯ ಕೆಲಸಗಾರರು, ಅದರಲ್ಲಿ ಎರಡು ಮಾತಿಲ್ಲ. ಅವರು ಈ ರಾಜ್ಯದಲ್ಲಿ ಒಬ್ಬ ಲೋಕೋಪಯೋಗಿ ಸಚಿವರಾಗಿ ಭಾಳ ಯಶಸ್ವಿ ಕೆಲಸ ಮಾಡ್ತಾರೆ. ಆದ್ರೆ ಒಂದು ಸ್ವಾರ್ಥ ಏನಂದ್ರೆ ಬರೀ ಮಂಡ್ಯ, ಮೈಸೂರು, ಹಾಸನಕ್ಕೆ ಮಾಡ್ತಾರೆ. ಅದೇ ಒಂದು ಅವ್ರ ದೊಡ್ಡ ಕೊರತೆ. ಅದಕ್ಕೆ ರೇವಣ್ಣವರು ಸ್ವಲ್ಪ ಇಂಥ ವಿಷಯದಲ್ಲಿ ಸ್ವಲ್ಪ ಗಂಭೀರವಾಗಿರ್ಬೇಕಂತ ನಾನು ಆಗ್ರಹ ಮಾಡ್ತೇನೆ. ಯಾಕ್ರಿ ಅವರು ಸಿದ್ದರಾಮಯ್ಯ ನಾವು ನಾಳೆ ಹಿಡಿದು ಭಂಡಾರ ಹಚ್ಕೋತೀವಿ. ಹ್ಞೂ ಹಾಲ ಮತ ಅಂದ್ರೆ ಶ್ರೇಷ್ಠ ಮತ. ಭಂಡಾರ ಹಚ್ಚೋದು ಇಡೀ ಆ ಸಮುದಾಯ ಎಲ್ಲ ಎಲ್ಲ ಇಡೀ ಹಿಂದೂ ಸಮಾಜದನ್ನು ಹಚ್ಕೋತದೆ. ಅದಕ್ಕೆ ಸಿದ್ದರಾಮಯ್ಯನವರ ನಾಮದಿಂದ ಭಂಡಾರದಿಂದ ಅನ್ಸು ಬೇಡ. ಅದು ಟೊಪ್ಪಿಗೆ ಹಾಕೋಲಿಕ್ಕೆ ಬರ್ತದೆ, ನಾಮ ಹಾಕ್ಕೊಂಡ್ರೆ ಏನಾಗ್ತದೆ? ನಾವು ಟೊಪ್ಪಿಗೆ ಹಾಕ್ಕೊಂಡು ಅವ್ರ ಜೋಡ ರಂಜಾನ್ ಮಾಡ್ತಾರೆ. ಹಿಂದೂಗಳ ಭಾವನೆಗಳೂ ಅದಾವೆ ಈ ದೇಶನಾಗ. ಅವ್ರ ಬಗ್ಗೆ ಇವ್ರ ರೀತಿ ಹಗುರು ಮಾತಾಡುವಂಥದ್ದು ಸರಿಯಲ್ಲ. ಇದು ಜನರಿಗೆ ತಪ್ಪು ಸಂದೇಶ ಹೋಗ್ತದೆ. ಅದಕ್ಕೆ ಸಿದ್ದರಾಮಯ್ಯನವರು ಸಹಿತ ಅವ್ರು ಏನು ಹೇಳಿದಾರೆ ಸ್ಪಷ್ಟೀಕರಣ ಕೊಟ್ಟಾರೆ. ಸ್ಪಷ್ಟೀಕರಣ ಬೇಡ. ಅವರು ಹೆಂಗೆ ಇವತ್ತು ಕುಮಾರಸ್ವಾಮಿ ಅವ್ರ ಕ್ಷಮೆ ಬೇಡಾರ, ಅವರು ಇಡೀ ಹಿಂದೂ ಸಮಾಜ ಕ್ಷಮೆ ಬೇಡ್ಬೇಕಂತ ನಾ ಆಗ್ರಹ ಮಾಡ್ತೀನಿ.
ಈ ಸಮಾಜದವರಿಗೆ ನೀವು ಓಟ್ ಹಾಕಿಲ್ಲ, ನಮ್ಮ ಕಡೆ ಕೆಲಸ ಯಾಕೆ ಬಂದಿರೋದು ಈಗ ಸಿದ್ದರಾಮಯ್ಯ ಹೇಳಿದ್ರು.
ತಪ್ಪದು ಯಾವುದೇ ಅದು ಹೆಂಗಂದರೆ ಅವ್ರು ಸಿದ್ದರಾಮಯ್ಯ ನಮಗೆ ಟೀಕೆ ಮಾಡ್ತಿದ್ರು. ಇಡೀ ನನ್ನ ಬಗ್ಗೆ ಇಡೀ ದೇಶದಾಗನೇ ಚರ್ಚೆ ಆಯಿತು, ಎಲ್ಲ ಚ ಚಾನಲ್ದಾಗ. ಈ ಸಿದ್ದರಾಮಯ್ಯನವ್ರದ್ದು ಯಾರ್ದು ನೀವು ಚಾನಲ್ದಾರ ಚರ್ಚೆ ಮಾಡೋದಿಲ್ಲ. ಯಾಕಂದ್ರೆ ಅವ್ರು ಸೆಕ್ಯುಲರ್ ಅದಾರ, ನಾನು ಕಮ್ಯುನಲ್ ಅದೇ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ G T V news. G ಅಂದ್ರೆ ಇದು ಜೀನಿಯಸ್.
ಇದು ಜಿಟಿವಿ ಕನ್ನಡದ ಕೊಡುಗೆ.